Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಗುರುವಾರ ಪ್ಲಸ್ ಹನುಮ ಜಯಂತಿ. ಗುರುವಾರ ಬಂದಿದೆ, ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ಸಾಯಿಬಾಬಾವನ್ನು ಪೂಜಿಸುವಂಥದ್ದು, ರಾಘವೇಂದ್ರ ಸ್ವಾಮಿಯನ್ನು ಆರಾಧನೆ ಮಾಡುವಂಥದ್ದು, ಇನ್ನೂ ಎಕ್ಸ್ಪೆಷಲಿ ನಾವು ಗುರುಬಲ ಹೆಚ್ಚಾಗೋದಕ್ಕೆ ಗುರುವನ್ನು ಪೂಜಿಸುವಂಥದ್ದು, ಗುರುಗಳನ್ನು ಆರಾಧನೆ ಮಾಡುವಂಥದ್ದು ಎಷ್ಟು ಶಕ್ತಿದಾಯಕವಾದ ದಿನ. ಈ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ನಿಮ್ಮ ಮನೆಯ ಸಂಪ್ರದಾಯದ ಪ್ರಕಾರ ಪೂಜೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವಾಗಲೂ ನಿಮ್ಮ ಹಿರಿಯರು ನಿಮಗೆ ತಿಳಿಸಿರ್ತಾರಲ್ವ, ದಿನನಿತ್ಯದ ಪೂಜೆ ಯಾವ ರೀತಿ ಇರುತ್ತೋ ಅದೇ ಥರನೇ ಮಾಡ್ಕೊಳ್ಳಿ. ಅದರ ಜೊತೆ ನಾವು ಹನುಮ ಜಯಂತಿ ಇರೋದ್ರಿಂದ ಹನುಮನಿಗೆ ತುಂಬ ಸರಳ ವಿಧಾನದಲ್ಲೇ, ಯಾಕಂದರೆ ಫೋಟೋ ಇದ್ದರೆ ಕ್ಲೀನಾಗಿ ಒರೆಸಿ ಮನೆಯಲ್ಲಿ ನೀವು ಸಿಂಧೂರವನ್ನು ತಂದು ಇಟ್ಕೊಂಡಿರಬೇಕು. ಹನುಮ ಜಯಂತಿ ಅಂದರೆ ನಾವು ವೀಳ್ಯದೆಲೆಗಳನ್ನು ತಗೊಳ್ಬೇಕು, ತುಂಬ ಪ್ರೀತಿಕರವಾಗಿರುತ್ತೆ ಆ ತಂದೆಗೆ. ಸಿಂಧೂರ ಇರಬೇಕು. ಹಾಗೆ ನೀವು ಮಲ್ಲಿಗೆ ಎಣ್ಣೆಯಲ್ಲಿ ದೀಪಾರಾಧನೆ ಮಾಡಿ. ಮನೆಯಲ್ಲಿ ತುಂಬ ಕಷ್ಟ ನಷ್ಟ ಬಾಧೆಗಳು, ದುಷ್ಟಶಕ್ತಿಗಳ ಪ್ರಭಾವ ತುಂಬ ಅಟ್ಟಹಾಸ ಇದೆ, ಅದರಿಂದ ನಮಗೆ ಜಾಸ್ತಿನೇ ಕಷ್ಟಗಳು ಪಡ್ತಾ ಇದ್ದೀವಿ ಅಂತ ಹೇಳುವಂಥವರು ಮಾತ್ರ ಹನುಮ ಜಯಂತಿಯ ದಿನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆ ಎಷ್ಟೋ ಜನಕ್ಕೆ ಕರಿಯರ್ ಲೈಫು, ಅವರ ಜೀವನದಲ್ಲಿ ತುಂಬ ಚೆನ್ನಾಗಿ ಕೆಲಸಗಳಿಗಾಗಿ ಹುಡುಕ್ತಾ ಇರ್ತಾರೆ. ಗೌರ್ಮೆಂಟ್ ಕೆಲಸ, ಪ್ರೈವೇಟ್ ಕೆಲಸ, ಇಷ್ಟದ ಕೆಲಸ, ಅಥವಾ ಇನ್ಯಾವುದೋ ಒಂದು ಬಿಸ್ನೆಸ್ಸು ಯಾವುದೋ ಒಂದು ಮಾಡಬೇಕು, ಕ್ಲಿಕ್ ಆಗಬೇಕು, ನಾವು ಅದರಲ್ಲಿ ಹೆಸರನ್ನು ಗಳಿಸ್ಬೇಕು, ತುಂಬಾ ಚೆನ್ನಾಗಿರಬೇಕು, ಅದರಿಂದ ಸ್ಥಿತಿವಂತರಾಗಬೇಕು ನಾವು ಅಂತ ಬಯಸ್ತಾ ಇರ್ತೀವಿ. ನಮಗೆ ಶತ್ರುಗಳು ಒಂದು ಕಡೆ ಆದರೆ ಹಿತಶತ್ರುಗಳನ್ನು ಜಾಸ್ತಿ ನಂಬೋದಕ್ಕೆ ಹೋಗಬಾರ್ದು. ಶತ್ರುಗಳನ್ನಾದರೂ ಒಂದು ಸಮಯ ನಂಬಬಹುದು, ಆದರೆ ಹಿತಶತ್ರುಗಳು ನಮ್ಮ ಜೊತೆ ಚೆನ್ನಾಗಿ ಇದ್ಕೊಂಡೇ ನಮ್ಮ ಮೇಲೆ ಅವರ ಪ್ರಭಾವವನ್ನು ಬೀರುವ ರೀತಿ ಮಾಡ್ತಾ ಇರ್ತಾರೆ. ಅಂದರೆ ಕೆಟ್ಟದ್ದನ್ನೇ ಮಾಡ್ತಾ ಇರ್ತಾರೆ, ಕೆಟ್ಟದ್ದನ್ನು ಬಯಸ್ತಾ ಇರ್ತಾರೆ, ನಮ್ಮ ಏಳಿಗೆಯನ್ನು ಅವರು ಸಹಿಸ್ಕೊಳ್ಳೋದಿಲ್ಲ. ಅದಕ್ಕೆ ಹಿತಶತ್ರುಗಳ ಧ್ವಂಸ ಆಗೋದಕ್ಕೂ ಕೂಡ ಹಾಗೂ ಶತ್ರುಗಳ ನಾಶ ಆಗೋದಕ್ಕೆ ಎಷ್ಟೋ ಜನ ಬರೀ ಶತ್ರುಗಳು ಅಂತ ಏನು ಮಾಡ್ತಾರೆ ಅಂತ ನಾವು ಅಂದ್ಕೊಳ್ತೀವಿ, ಆದರೆ ನಮಗೆ ತುಂಬಾ ಕೆಟ್ಟದ್ದನ್ನು ಬಯಸ್ತಾ ಇರ್ತಾರೆ. ಅಂತಹ ಸಮಯಗಳಲ್ಲಿ ಆಂಜನೇಯ ಸ್ವಾಮಿಗೆ ಮನೆಯಲ್ಲಿ ನೀವು ಲವಂಗದ ದೀಪಾರಾಧನೆ ಮಾಡಿ. ಕರಿಯರ್ ಲೈಫ್ಗೆ ನಾವು ಕೆಲಸಕ್ಕಾಗಿ ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳ್ತಾರಲ್ವ, ಅವರು ಮಲ್ಲಿಗೆ ಎಣ್ಣೆಯನ್ನು ತಗೊಂಡು ಬನ್ನಿ. ಗ್ರಂಥಿಗೆ ಅಂಗಡಿಗಳಲ್ಲಿ ನಮಗೆ ಸಿಗುತ್ತೆ, ಆನ್ಲೈನಲ್ಲೂ ಕೂಡ ತುಂಬಾ ಸಿಗುತ್ತೆ. ನಿಮಗೆ ಎಲ್ಲಿ ಸಿಗುತ್ತೋ ಅಲ್ಲಿ ತಗೊಂಡು ಬಂದು ಇಟ್ಕೊಂಡಿರಿ. ಯಾವಾಗಲೂ ಮಂಗಳವಾರದ ದಿನಗಳಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ದೀಪಕ್ಕಾಗಿ ಎಣ್ಣೆ ಹಾಗೂ ಲವಂಗಗಳನ್ನು ಕೊಡ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಸಾಧ್ಯವಾದರೆ ನೀವು ಮಾಡ್ಕೊಳ್ಳಿ, ಆಗಲಿಲ್ಲ ಅಂದರೆ ದೇವಸ್ಥಾನದಲ್ಲಿ ಕೊಡಬಹುದು.
ಮನೆಯಲ್ಲಿ ನಾವು ಈ ರೀತಿ ಮಲ್ಲಿಗೆ ಎಣ್ಣೆಯನ್ನು ಹಚ್ಚಿ ಅದರಲ್ಲಿ ಮೊಗ್ಗಿರುವಂಥ 2 ಲವಂಗಗಳನ್ನು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ನಮಗೆ ಗೌರ್ಮೆಂಟ್ ಕೆಲಸ ಬೇಕು, ಅದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ, ಎಲ್ಲ ತಯಾರಿ ನಡೆಸ್ಕೊಂಡಿರುವಂಥವರು, ಪರಿಹಾರಕ್ಕಾಗಿ ನಾವು ಹುಡುಕ್ತಾ ಇದ್ದೀವಿ ಅನ್ನುವಂಥವರು ಆಂಜನೇಯ ಸ್ವಾಮಿಗೆ ಈ ರೀತಿ ಪರಿಹಾರವನ್ನು ಮಾಡಿಕೊಳ್ಬೇಕು. ಏಜ್ ಆಗಿರುವಂಥವರು ಯಾರಾದರೂ ಎಲೆ ಅಡಿಕೆ ತಿಂತಾ ಇರ್ತಾರಲ್ವ, ಅವ್ರಿಗೆ ಎಲೆ ಅಡಿಕೆಯನ್ನು ತೆಗೆದುಕೊಡಿ, ಸ್ವಲ್ಪ ದುಡ್ಡನ್ನು ಕೊಡಿ. ಅಂದರೆ ನಾವು ಒಂದು 10-20 ರೂಪಾಯಿ ಕೊಟ್ಟಿದ ತಕ್ಷಣ ನಾವು ಬಡವರಾಗೋದಿಲ್ಲ, ಅದನ್ನು ಈಸ್ಕೊಂಡಿದ್ದಂಥವರು ಶ್ರೀಮಂತರಾಗೋದಿಲ್ಲ. ಆದರೆ ಒಂದು ತೃಪ್ತಿ ಸಿಗುತ್ತೆ, ಅವರು ಆಶೀರ್ವಾದ ಮಾಡ್ತಾರಲ್ವ, ಅದು ನಮಗೆ ತುಂಬ ಒಳ್ಳೆಯದಾಗುತ್ತೆ. ತಪ್ಪದೇ ಈ ಪರಿಹಾರಗಳನ್ನು ಸರಳ ವಿಧಾನದಲ್ಲೇ ಮಾಡ್ಕೊಳ್ಳಿ. ಯಾಕಂದರೆ ರೋಡ್ ಮೇಲೆ ಇರ್ತಾರೆ, ಗೊತ್ತಿರುವಂಥವ್ರು ಇರ್ತಾರೆ ನಮ್ಮ ಜೊತೆನೇ, ಅಥವಾ ನಮ್ಮ ತಂದೆ ತಾಯಿನೇ ಏಜ್ ಆಗೇ ಇರುತ್ತೆ, ಅವರು ಎಲೆ ಅಡಿಕೆ ತಿಂತಾ ಇರ್ತಾರೆ ಅಂದರೆ ಅವ್ರಿಗೆ ಎಲೆ ಅಡಿಕೆಯನ್ನು ಈಸ್ಕೊಡಿ, ತುಂಬ ಒಳ್ಳೆಯದು. ಇದನ್ನೆಲ್ಲ ಮಾಡಿಕೊಂಡಾಗ ಆಂಜನೇಯ ಸ್ವಾಮಿಗೆ ಬಾಳೆಹಣ್ಣು ಅಂದರೆ ತುಂಬ ಪ್ರೀತಿಕರ. ನೀವು ಎಲ್ಲಾದರೂ ಬಡವರು ಕಾಣಿಸಿದ್ರೆ ಅವ್ರಿಗೆ ಬಾಳೆಹಣ್ಣನ್ನು ತಗೊಡಿ, ಅಥವಾ ನಮಗೆ ಮರಗಳ ಬಳಿ ಕೋತಿಗಳಿರುತ್ತೆ, ಪಕ್ಷಿಗಳಿಗೂ ಕೂಡ ನೀವು ಬಾಳೆಹಣ್ಣನ್ನು ಈ ದಿನ ಕೋತಿಗಳಿಗೂ ಕೊಟ್ಟು ಪಕ್ಷಿಗಳಿಗೂ ಕೂಡ ಎಲ್ಲೋ ಒಂದು ಜಾಗದಲ್ಲಿ ಇಟ್ಟು ಬಂದರೆ ಅದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಮ್ಮ ಕೆಲಸಗಳು ಪೂರ್ತಿಯಾಗುತ್ತೆ. ಈ ಪರಿಹಾರಗಳನ್ನು ಈ ದಿನದಲ್ಲಿ ಮಾಡ್ಕೊಳ್ಳಿ. ಯಾಕಂದರೆ ಹನುಮ ಜಯಂತಿ ಪ್ಲಸ್ ಗುರುವಾರ, ಗುರುವಾರ ತುಂಬ ಶಕ್ತಿ ಇರುವಂಥದ್ದು. ಅರಿಶಿಣ ಅನ್ನೋದು ಎಲ್ಲಿಲ್ಲದ ನಮಗೆ ಈ ಒಂದು ಗುರುಬಲ ಹೆಚ್ಚಾಗುವುದಕ್ಕೆ ಸಹಾಯ ಮಾಡುತ್ತೆ. ಮಂಗಳಕರವಾದ ಕಾರ್ಯಗಳನ್ನು ನಾವು ಮಾಡೋದಕ್ಕೆ ಸಹಾಯವನ್ನು ಮಾಡುತ್ತೆ. ಅರಿಶಿಣದಿಂದ ನಮಗೆ ಎಷ್ಟೋ ಸಂಬಂಧಗಳು ದೂರ ಆಗಿರುವಂಥದ್ದನ್ನು ಒಟ್ಟುಗೂಡಿಸೋದಕ್ಕೆ ಸಹಾಯ ಮಾಡುತ್ತೆ. ಪ್ರೀತಿಸಿದಂಥವರನ್ನು ನಾವು ಒಗ್ಗಟ್ಟಾಗಿ ಕೂಡಿಸೋದಕ್ಕೂ ಇದು ಸಹಾಯ ಮಾಡುತ್ತೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಮನೆಯಲ್ಲಿ ಏಳಿಗೆ ಆಗಬೇಕು, ಗಂಡ ಚೆನ್ನಾಗಿ ದುಡಿಬೇಕು, ತುಂಬ ಸ್ಥಿತಿವಂತರಾಗಬೇಕು, ನಮ್ಮನ್ನು ಪ್ರೀತಿಸಬೇಕು, ನಮ್ಮ ಜೊತೆ ಯಾವಾಗಲೂ ಅಷ್ಟೇ ನೂರು ಕಾಲ ಬಾಳಬೇಕು ಅಂತ ಪ್ರತಿ ಹೆಣ್ಮಕ್ಳು ಬಯಸುವಂಥದ್ದು. ಅವ್ರಿಗೋಸ್ಕರ ನೀವು ಅವರ ಶ್ರೇಯಸ್ಸಿಗೋಸ್ಕರ, ಅವರ ಅಭಿವೃದ್ಧಿಗೋಸ್ಕರ ಮನೆಯಲ್ಲಿ ಮಕ್ಕಳೆಲ್ಲರೂ ಚೆನ್ನಾಗಿರಬೇಕು. ಯಾಕಂದರೆ ಓದಿರ್ತಾರೆ, ಕೆಲಸ ಸಿಗಬೇಕು, ಉತ್ತಮ ಸ್ಥಾನದಲ್ಲಿರಬೇಕು, ಸೊಸೈಟಿಯಲ್ಲಿ ಅವ್ರದ್ದೇ ಆದಂಥ ಒಂದು ಐಡೆಂಟಿಟಿ ಬೇಕು ಅಂತ ಬಯಸ್ತಾ ಇರ್ತೀರಲ್ವ, ಅವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅಡಿಗೆ ಮನೆಯಲ್ಲಿರುವ ಅರಿಶಿಣದ ಒಂದು ಡಬ್ಬದಲ್ಲಿ ಈ ವಸ್ತುವನ್ನು ಹಾಕಿದ್ರೆ ಇಷ್ಟೆಲ್ಲವೂ ನಮಗೆ ಸಿಗುತ್ತೆ, ಒಂದು ಸೌಭಾಗ್ಯ ಅಂತ ಹೇಳ್ತೀವಿ.
ಈ ಏಲಕ್ಕಿಯ ಜೊತೆ ನೀವು 1 ರೂಪಾಯಿಯನ್ನು ತಗೊಳ್ಬೇಕಾಗುತ್ತೆ. 1 ರೂಪಾಯಿ ತೊಳೆದು ಬಿಟ್ಟು ಕ್ಲೀನಾಗಿ ತಗೊಳ್ಳಿ, ಹಾಗೆ ತಗೊಳ್ಳೋದಕ್ಕೆ ಹೋಗಬೇಡಿ. ಎಷ್ಟೋ ಕೈಗಳಿಂದ ಅದು ದಾಟಿ ಬಂದಿರುತ್ತೆ. ಆ ನೆಗೆಟಿವ್ ಅನ್ನೋದು ದಾಟ್ಕೊಂಡು ಬಂದಿರೋದ್ರಿಂದ ಇನ್ನೂ ದುಪ್ಪಟ್ಟಾಗಿರುತ್ತೆ. ಅದಕ್ಕೆ ನೀವು ಅರಿಶಿಣದ ನೀರಲ್ಲಿ ತೊಳೆದು ಬಿಟ್ಟಿದ್ದೆ ಇದನ್ನು ತಗೊಳ್ಳಿ. 1 ರೂಪಾಯಿ ಕಾಯಿನು, 2 ಏಲಕ್ಕಿಗಳನ್ನು ತಗೊಂಡು ಇದನ್ನು ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬಹುದು. ಸಂಜೆ ಮೇಲೆ ಎಷ್ಟೊತ್ತಿಗಾದರೂ ಮಾಡ್ಕೊಳ್ಬಹುದು. ಇದಕ್ಕೆ ಸಮಯ ಏನೂ ಇಲ್ಲ. ನಾವು ಆಂಜನೇಯ ಸ್ವಾಮಿಗೆ ಈ ದಿನಗಳಲ್ಲಿ ಇಷ್ಟೆಲ್ಲ ಪರಿಹಾರಗಳನ್ನು ಮಾಡ್ಕೊಳ್ತೀವಲ್ವ. ಅಕಸ್ಮಾತ್ ನಿಮಗೆ ಯಾವುದೂ ಆಗಲಿಲ್ಲ ಅಂದರೆ ಬಾಳೆಹಣ್ಣಾದರೂ ಯಾರಿಗಾದರೂ ಈ ದಿನ ತಗೊಳ್ಳಿ. ಎಲೆ ಅಡಿಕೆ, ಬಾಳೆಹಣ್ಣು ನಿಮ್ಮ ಶಕ್ತಿಯ ಅನುಸಾರ ನಿಮ್ಮ ತಂದೆ ತಾಯಿಗೆ ಕೊಡಿಸ್ಬಹುದು, ಅಥವಾ ಮನೆ ಹತ್ರ ಎಲ್ಲಾದರೂ ಏಜ್ ಆಗಿರುವಂಥವರು, ಬಡವರು ನಮಗೆ ಎಷ್ಟೋ ಜನ ಸಿಗ್ತಾರೆ, ಅವ್ರಿಗೂ ಕೂಡ ಅದನ್ನು ಕೊಡಿಸ್ಬಹುದು. ಈ ಥರ ಮಾಡಿದಾಗ ಪೂರ್ತಿ ಪೂಜಾ ಮಾಡಿದ ಫಲವಷ್ಟೇ ನಮಗೆ ಪುಣ್ಯ ಸಿಗುತ್ತೆ. ಇದನ್ನು ಮಾಡಿಕೊಂಡಾದ್ಮೇಲೆ ಸಂಧ್ಯಾಕಾಲದಲ್ಲಿ ನೀವು ಏಲಕ್ಕಿಗಳನ್ನು ಚೆನ್ನಾಗಿರುವಂಥದ್ದನ್ನು ನೀವು ಒಂದು ಗ್ರೀನಾಗಿ ಇರಬೇಕು. ಇಲಾಚಿ 2 ತಗೊಳ್ಳಿ, 1 ರೂಪಾಯಿ ಕಾಯಿನನ್ನು ತಗೊಂಡು ಕೈಯಲ್ಲಿಟ್ಕೊಂಡು ನಮ್ಮ ಯಜಮಾನರಿಗೆ ಆದಾಯ ಹೆಚ್ಚಾಗಬೇಕು, ಸಂಬಳ ಜಾಸ್ತಿ ಬರಬೇಕು, ಪ್ರಮೋಷನ್ ಬರಬೇಕು, ಉತ್ತಮ ಸ್ಥಾನದಲ್ಲಿ ಇರಬೇಕು, ಮಕ್ಕಳಿಗೆ ಒಂದು ಕರಿಯರ್ ಲೈಫ್ ಚೆನ್ನಾಗಿರಬೇಕು, ಬಿಲ್ಡ್ ಆಗಬೇಕು, ಅವರು ಕೂಡ ತುಂಬ ಸ್ಥಿತಿವಂತರಾಗಬೇಕು ಅಂತಂದ್ಬಿಟ್ಟು ಆ ಮನೆಯ ಹೆಣ್ಮಕ್ಳು ಕೇಳಿಕೊಂಡು, ಗೃಹಿಣಿಯರಿಗೆ ಅಷ್ಟು ಶಕ್ತಿ ಇರುತ್ತೆ. ಸಂಕಲ್ಪ ಮಾಡಿಕೊಂಡಿದ್ದೆ ನೀವು ಹಳದಿ ಇರುತ್ತಲ್ವ, ಅಂದರೆ ಅರಿಶಿಣವನ್ನು ಇಟ್ಟಿರುವಂಥ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಇದನ್ನು ಇಡಿ. ಈ ಥರ ಇಟ್ಟಾಗ ನಮಗೆ ನಮ್ಮ ಮನೆಯಲ್ಲಿ ಏನಾದರೂ ಆ ಕೆಟ್ಟ ಶಕ್ತಿಗಳಿದ್ದರೆ ಅದನ್ನೆಲ್ಲ ಎಳೆದು ಬಿಸಾಕುತ್ತೆ. ಒಳ್ಳೆಯ ಪ್ರಭಾವ ಅನ್ನೋದು ಮನೆಯಲ್ಲಿ ಚೆನ್ನಾಗಿರುತ್ತೆ. ಈ ದಿನ ಮಾಡ್ಕೊಳ್ಳೋದಕ್ಕೆ ಗುರುವಾರ ಬೇರೆ ಹನುಮ ಜಯಂತಿ ಬಂದಿದೆ. ಎರಡೆರಡು ಶಕ್ತಿಗಳ ಪ್ರಭಾವ ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.